ಹಾಸನದ ಅಬ್ದುಲ್ ಕಲಾಂ ರಸ್ತೆ ನಿವಾಸಿಗಳು ಇಸ್ಲಾಂ ಧಾರ್ಮಿಕ ಹೊಸ ವರ್ಷದ ಮೊಹರು ಮಾಸದ ಆಚರಣೆ ಅಂಗವಾಗಿ ಧಾರ್ಮಿಕ ಪ್ರವಚನ ಮತ್ತು ಅನ್ನದಾನ ಕಾರ್ಯಕ್ರಮ ನಡೆಸಿದರು. ಹಾಸನದ ಅಬ್ದುಲ್ ಕಲಾಂ ರಸ್ತೆಯ ನಿವಾಸಿಗಳು ಇಸ್ಲಾಂ ಧರ್ಮದ ಹೊಸ ವರ್ಷದ ಮೊಹರಂ ತಿಂಗಳ ಆಚರಣೆಯ ಅಂಗವಾಗಿ ಧಾರ್ಮಿಕ ಪ್ರವಚನ ಮತ್ತು ಅನ್ನದಾನ ಕಾರ್ಯಕ್ರಮವನ್ನು ಆಯೋಜಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಆಯೋಜಕರು ಹಾಗೂ ಧಾರ್ಮಿಕ ಮುಖಂಡರು, ಇಸ್ಲಾಂ ಧರ್ಮದಲ್ಲಿ ಮೊಹರಂ ತಿಂಗಳು ಬಹಳ ಮಹತ್ವದಾಗಿದೆ. ಈ ತಿಂಗಳಲ್ಲಿ ಇಸ್ಲಾಮಿನ ಅನೇಕ ಧಾರ್ಮಿಕ ಮುಖಂಡರು ಹುತಾತ್ಮರಾದರು. ಧರ್ಮ ವಿರೋಧಿಗಳು ಪೈಗಂಬರರ ಕುಟುಂಬವನ್ನ ನಾಶಪಡಿಸುವ ಉದ್ದೇಶದಿಂದ ಹತ್ಯೆ ಮಾಡಿದರು. ಕರ್ಬಲ ಎಂಬ ಪ್ರದೇಶದಲ್ಲಿ ಯುದ್ಧವೇ ನಡೆಯಿತು. ಈ ಯುದ್ಧದಲ್ಲಿ ಅನೇಕ ಪ್ರಮುಖರು ಹುತಾತ್ಮರಾದರು. ಆದರೂ ಇಸ್ಲಾಂ ಧರ್ಮ ನಾಶವಾಗಲಿಲ್ಲ. ಅವರ ತ್ಯಾಗ ಮತ್ತು ಬಲಿದಾನದಿಂದ ಇಸ್ಲಾಂ ಬಲಿಷ್ಠವಾಯಿತು. ತ್ಯಾಗದಿಂದಲೇ ಧರ್ಮ ಸ್ಥಾಪನೆ ಸಾಧ್ಯವಾಗ್ತದೆ ಎಂಬುದನ್ನು ಈ ಘಟನೆಯಿಂದ ನಾವು ತಿಳಿದುಕೊಳ್ಬಹುದು. ಆದ್ದರಿಂದ ಈ ಐತಿಹಾಸಿಕ ಸಂದರ್ಭವನ್ನು ನಾವು ಸ್ಮರಿಸುತ್ತೇವೆ ಎಂದರು.
ಇವತ್ತಿನ ವಿಶೇಷ ಏನು? ಏನು ಕಾರ್ಯಕ್ರಮ ಮಾಡ್ತಿದ್ರಿ ಇವತ್ತು?
ಅಸ್ಸಲಾಮು ಅಲೈಕುಮ್, ಎಲ್ಲರಿಗೂ ನಮಸ್ಕಾರ. ನಮ್ಮ ಹಾಸನ ಜಿಲ್ಲೆಯಿಂದ Mahbub Nagar ward number twenty two ಮಸೀದಿ ಬಿಲಾಲ್ ಅಧ್ಯಕ್ಷ ನಾನು ಆದಿಲ್ ಪಾಷಾ ಅಂತ. ಇದು ಏನಂದ್ರೆ ಒಂದು ಹೊಸ ಕಾರ್ಯಕ್ರಮ. ನಮ್ಮ ಹಸೇನ್ ಹುಸೇನ್ ಅವರು ಈ ತಿಂಗಳಲ್ಲಿ ಶಹೀದಾಗಿದ್ದರು. ನಮಗೆ ಈ ತಿಂಗಳಂದರೆ ಹೊಸ ವರ್ಷದ ನಮಗೆ ಲೆಕ್ಕ. ಇಲ್ಲಿಂದ ನಮಗೆ ಹೊಸ ವರ್ಷದ ಥರ ನಾವು ನಡಿತೀವಿ. ಇದರಲ್ಲಿ ಅವರು ಕರ್ಬಲಾದಲ್ಲಿ ಜ ಜಂಗ್ ನಾಡಿದರು. ಆ ಜಂಗಲ್ಲಿ ಅವರು ನೀರು ಸಮಯ ಇಲ್ದಂಗೆ ಅವರು ಹೊಡೆದಾಟ ಮಾಡಿ ಅದರಲ್ಲಿ ಗೆಲುವನ್ನು ಸಾಧಿಸಿದ್ದಾರೆ. ಅವರು ಯಾತನೆನೇ ಇಟ್ಟಕ್ಕೋಸ್ಕರ ಅವ್ರಿಗೋಸ್ಕರ ನಾವು ಇದು ಅನ್ನದಾನ, ಎಲ್ಲ ಜಾತಿ ಭೇದನೆ ಏನೂ ಇಲ್ಲ, ಎಲ್ಲರಿಗೂ ಸೇರಿ ನಾವು ಅನ್ನದಾನವನ್ನು ಅವ್ರ ಹೆಸರಲ್ಲಿ ಎಲ್ಲರಿಗೂ ಮಾಡಿಸ್ತೀವಿ.
ಸರ್, ಮೊಹರಂ ಅಂದರೆ ಒಂದು ಸಂದೇಶ. ಇದು ಏನು ಸಂದೇಶ ಅಂದರೆ, ಒಂಥರ ನಾವು ಈಗ ಉದಾಹರಣೆಗೆ ತಿಳ್ಕೊಳ್ಳಿ, ಟಿಪ್ಪು ಸುಲ್ತಾನ್ ಅವರ ಇದಕ್ಕೆ ಹೋಗ್ತೀವಿ ಅನ್ಕೊಳ್ಳಿ, ಅಲ್ಲಿ ಏನು ಹೇಳೋರು ಇರ್ತಾರೆ, ಈ ಖಡ್ಗ ಎಷ್ಟಿತ್ತು, ಇದು ಯಾರು ಎತ್ತಿದ್ರು, ಮತ್ತು ಇವರು ಯಾವ್ದ್ಯಾವ್ದು ಯುದ್ಧಗಳಲ್ಲಿ ಹೋಗಿದ್ದಾರೆ, ಎಷ್ಟೆಷ್ಟು ಸೈನಿಕರು ಇದ್ದರು, ಯಾರ್ಯಾರು ಪ್ರಾಣ ಕಳ್ಕೊಂಡ್ರು ಅಂತ ಉದಾಹರಣೆ ಹೇಳೋರು ಇದ್ದಾರೆ. ಇದೇ ಥರ ನಮ್ಗೆ ಇಸ್ಲಾಮಿಗೋಸ್ಕರ ಇವರೆಲ್ಲ ತನ್ನ ಪ್ರಾಣವನ್ನು ಕೊಟ್ಟಿದ್ದಾರೆ. ಅದು ಇರೋದು ಇಲ್ಲಿಂದ ಕಾಶ್ಮೀ ಇದರಲ್ಲಿ ಇರೋದು, ಅವರು ಏನು ಇರಾನು ಇರಾಕ್ ಕಡೆ ಇರೋದಿದು. ಆ ಕಾರಣದಿಂದ ಎಲ್ಲರೂ ಅಲ್ಲಿ ಹೋಗೋಕ್ಕಾಗಲ್ಲ, ತಿಳುವಳಿಕೆ ಗೊತ್ತಾಗಲ್ಲ, ಯಾರ್ಯಾರು ಇದಕ್ಕೋಸ್ಕರ ತನ್ನ ಪ್ರಾಣ ಕಳೆದುಕೊಂಡಿದ್ದಾರೆ ಅಂತ ಗೊತ್ತಾಗಲ್ಲ ಅಂತ ಕೆಲವು ತುಂಬ ಪುರಾತನರಾದಂತಹ ಒಲಿಗಳು ಏನು ಮಾಡಿದ್ರು ಅಂದರೆ ಒಂದು ಈ ಥರ ಆಸ್ಥಾನಗಳ ಪೈಗಾಮ್ ಕೊಟ್ಟರು. ಏನಂದರೆ ಎಲ್ಲ ಕಡೆ ಒಂದೊಂದು ಕಡೆ ಕೂರ್ಸೋಣ, ಎಷ್ಟು ಜನ ಇದರಲ್ಲಿ ಶಹೀದಾಗಿದ್ದಾರೆ, ಎಷ್ಟು ಜನ ತನ್ನ ಪ್ರಾಣ ಕಳೆದುಕೊಂಡಿದ್ದಾರೆ, ಯಾರ್ಯಾರು ತಮ್ಮ ಮಕ್ಕಳನ್ನು ಕಳೆದುಕೊಂಡಿದ್ದಾರೆ, ತನ್ನ ಆಸ್ತಿಯನ್ನು ಬಿಟ್ಟು ಇಸ್ಲಾಂಗೋಸ್ಕರ ಏನೇನು ಮಾಡಿದ್ದಾರೆ ಅಂತ ಉದಾಹರಣೆಗೋಸ್ಕರ ಏನು ಮಾಡಿದ್ರು ಅಂದರೆ ಪಂಜಾ ಎಂಬ ಸಂಸ್ಕೃತಿಯನ್ನು ತಯಾರಣೆ ಮಾಡಿದ್ರು. ಎಲ್ಲಿ ಪಂಜಾ ಕೂರಿಸ್ತಾರೆ ಅಲ್ಲಿ ಅವರ ಬಗ್ಗೆ ವಿಚಾರಣೆ ಹೇಳೋದು. ಇಮಾಮೆ ಹುಸೇನು ಅವರ ತನ್ನ ಮಕ್ಕಳನ್ನು ಶಹೀದ್ ಮಾಡಿದರು, ತನ್ನ ಪೂರ್ತಿ ಫ್ಯಾಮಿಲಿಯನ್ನು ಶಹೀದ್ ಮಾಡಿದರು, ಮತ್ತು ಅಲಿ ಅಬ್ಬಾಸ್ ಅವರು ಕೊಟ್ಟರು. ಇಂತಹ ಉದಾಹರಣೆಗಳು ಎಲ್ಲ ಪಂಜಾಗಳಲ್ಲಿ ತಿಳುವಳಿಕೆ ಆಗಲಿ, ಎಲ್ಲರಿಗೂ ಗೊತ್ತಾಗಲಿ, ಇವ್ರು ಕೊಟ್ಟಂತಹ ಕುರ್ಬಾನಿಗಳು ಎಲ್ಲರಿಗೂ ಗೊತ್ತಾಗಲಿ ಅಂತ ಈ ಕಾರ್ಯಕ್ರಮವನ್ನು ನಡೆಸ್ತಿದ್ದಾರೆ. ನಾವು ಅದೇ ಥರ ಜನರಿಗೆ ತಿಳಿಸ್ ತಿಳಿಸೋಕ್ಕೋಸ್ಕರ ನಾವು ಏನು ಮಾಡಿದ್ವಿ ಅಂದರೆ ವಿಡಿಯೋ ಫೋಕಸ್ ಮಾಡಿಸಿದ್ದೀವಿ. ದಿನ ಏಳು ಗಂಟೆಯ ನಂತರ ಹತ್ತು ಗಂಟೆವರೆಗೂ ನಾವು ವಿಡಿಯೋ ತೋರಿಸ್ತಿದ್ದೀವಿ. ಪ್ರಾಣ ಹೆಂಗೆ ಹೆಂಗೆ ತೆಗ್ದಿದ್ದಾರೆ, ಶತ್ರುಗಳು ಏನೇನು ಮಾಡಿದ್ದಾರೆ, ಅವ್ರಿಗೆ ಏನು ಚಿತ್ರಹಿಂಸೆ ಕೊಟ್ಟಿದ್ದಾರೆ, ಅವ್ರಿಗೆ ನೀರು ಕೂಡ ಕೊಟ್ಟಿಲ್ಲ. ಇಂತಹ ಚಿತ್ರಹಿಂಸೆಯನ್ನು ನಾವು ನಿಮ್ಮ ತಿಳುವಳಿಕೆಯಲ್ಲಿ ಮೊದಲಲ್ಲಿ ಕೂತಿ ಅವರೆಲ್ಲ ಮೇಲೆ ಮೊಹಬ್ಬತ್ತಾಗಲಿ ಮತ್ತು ಇಸ್ಲಾಮಿನ ಕರ್ತವ್ಯಗಳು ಏನೇನಿದೆ ನಡೆಸ್ಕೊಂಡು ಹೋಗಲಿ ಅಂತ ನಾವು ವಿಡಿಯೋ ತೋರಿಸ್ತೀವಿ. ದಯವಿಟ್ಟು ಈ ಈ ನ್ಯೂಸನ್ನು ಯಾರ್ಯಾರು ನೋಡ್ತಿದ್ದಾರೆ ದಯವಿಟ್ಟು ನಮ್ಮ ಕಾರ್ಯಕ್ರಮವನ್ನು ಬಂದು ಯಶಸ್ವಿಗೊಳಿಸಿ. ಇಸ್ಲಾಮಲ್ಲಿ ಯಾರ್ಯಾರು ಕುರ್ಬಾನಿ ಕೊಟ್ಟಿದ್ದಾರೆ ಅವರ ನೆನಪುಗಳು ನಿಮ್ಮ ಮನೆಯಲ್ಲಿ ಹೇಳಿಕೊಡಿ ನಿಮ್ಮ ಮಕ್ಕಳಿಗೆ. Thanks Namma Hassan T V channel ಅವರಿಗೆ.
ರಹಮತುಲ್ಲಾಹಿ ಬರ್ಕಾತು. ಎಲ್ಲರಿಗೂ ನಮಸ್ಕಾರ. ಇದು ಕಾರ್ಯಕ್ರಮ ನಮ್ಮ ಪೈಗಂಬರ್ ಹಜರತ್ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರ ಮೊಮ್ಮಕ್ಕಳ ಕಾರ್ಯಕ್ರಮ ಇದು. ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಮಾನವೀಯತೆಗಾಗಿ ಒಂದು ಸಂದೇಶವನ್ನು ಪ್ರಪಂಚದಲ್ಲಿ ಹೊರಡಿಸಿದ್ರು. ಆ ಮಾನವೀಯತೆ ಸಂದೇಶ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೋದ ಮೇಲೆ ಸ್ವಲ್ಪ ಬದಲಾವಣೆ ಆಯಿತು. ಆ ಬದಲಾವಣೆ ಬಹಳ ಮೀರಿ ಹೋಗಿ ಒಂದು ಇಸ್ಲಾಂ ಧರ್ಮವನ್ನು ಬೇರೆ ರೀತಿಯಲ್ಲಿ ತೋರಿಸೋದಕ್ಕೆ ಶುರು ಮಾಡಿದರು. ಹಾಗಾಗಿ ಅದ್ರ ಬಗ್ಗೆ ಒಂದು ಒಂದು ಸಂದೇಶ ನೀಡಬೇಕು ಅಂತ ಇಮಾಮೆ ಹುಸೇನ್ ರವರು ಹೊರಡಿದ್ರು. ಆ ಹೊರಡಿದಾಗ ಇದು ಇದಕ್ಕೆ ವಿರುದ್ಧವಾಗಿ ಒಬ್ಬ ಯಜೀದ್ ಎಂಬ ಒಂದು ಏನು ಹೇಳ್ತಾರೆ ಬಾದಿಶಾ, ಏನೇ ಒಂದು ರಾಜ ಆಳ್ವಿಕೆ ಮಾಡುವವನು ಇವರ ಮೇಲೆ ಒಂದು ಒತ್ತಡ ಹೇರಿದ, ನೀವು ನಮ್ಮ ಇದರಲ್ಲಿ ಬರಬೇಕು, ನಮ್ಮ ರೂಲ್ಸ್ ಅಲ್ಲಿ ಬರಬೇಕು ಅಂತ. ಆ ರೂಲ್ಸ್ ಅನ್ನು ಒಪ್ಪಿಕೊಳ್ಳದೆ ಹಜರತ್ ಇಮಾಮೆ ಹುಸೇನ್ ಅವರವರು, ನಾನು ಹೋರಾಟ ಮಾಡೋದಕ್ಕೆ ರೆಡಿಯಾಗಿದ್ದೇನೆ, ಆದರೆ ನಿಮ್ಮ ಇಸ್ಲಾಮಿನ ಈ ದುರಾದೃಷ್ಟ ಬದಲಾವಣೆಯನ್ನು ನಾವು ಒಪ್ಪೋದಿಲ್ಲ, ಹಾಗಾಗಿ ನಾವು ನಿಮ್ಮ ವಿರುದ್ಧವಾಗಿ ನಮ್ಮ ನಿಜವಾದ ಇಸ್ಲಾಂ ಏನಿದೆ, ಮಾನವೀಯತೆ ಸಂದೇಶ ಏನಿದೆ, ಇದು ಅಹಿಂಸೆ, ಇದು ಮಾಡಬಾರ್ದು ಅಂತ ಬಹಳ ಪ್ರೀತಿಯಿಂದ ಒಂದು ಮಾತು ಹೇಳೋದಕ್ಕೆ ಹೊರಟಿದ್ರು. ಆದರೆ ಇವರು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಮಕ್ಕಳು ಅಂತ ನೋಡದೆ ಬಹಳ ಕ್ರೂರತೆಯಿಂದ, ಬಹಳ ಬಹಳ ಕ್ರೂರತೆಯಿಂದ, ಅಂದರೆ ಸಣ್ಣ ಸಣ್ಣ ಮಕ್ಕಳಿಗೂ ವಿನಃ ಯಾನೆ ಅಂದರೆ ಒಂದು ಆರು ತಿಂಗಳ ಒಂದು ಸಣ್ಣ ಅಲಿ ಅಸ್ಗರ್ ಅಲೈಹಿಸ್ಸಲಾಂ ಅವರಿಗೂ ಒಂದು ನೀರು ಕೊಡದೆ ಬಹಳ ಕ್ರೂರತೆಯಿಂದ ಇವರಿಗೆ ಶಹೀದ್ ಮಾಡಿದರು. ಪ್ರತಿಯೊಬ್ಬರ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಮನೆತನದಲ್ಲಿ ಆ ಜಾಸ್ತಿ ಆದಷ್ಟು ಜಾಸ್ತಿ ಜನ ಇವರಿಗೆ ಎಲ್ಲ ವಿನಾಶ ಮಾಡಿದರೆ ನಮ್ಮ ಒಂದು ದಬ್ಬಾಳಿಕೆಯನ್ನು ನಡೆಸಬಹುದು ಅಂತ ಕಾರಣಕ್ಕಾಗಿ ಇವರಿಗೆ ಒಂದು ಮುಗಿಸ್ಬೇಕು ಅಂತ ಒಂದು ಪ್ಲಾನ್ ಮಾಡಿದರು. ಇವರು ನಮ್ಮ ಇವರು ರೂಲ್ಸಲ್ಲಿ ಬರಲಿಲ್ಲ. ಹಾಗಾಗಿ ಇವ್ರ ಕುಟುಂಬದವರಿಗೆಲ್ಲ ಒಂದು ಕರ್ಬಲಾ ಅಂತ ಒಂದು ಮೈದಾನದಲ್ಲಿ ಅಟ್ಯಾಕ್ ಮಾಡಿ ಇವರಿಗೆ ಒಂದು ಎಲ್ಲ ಶಹೀದ್ ಮಾಡಿದರು. ಇದು ಬ್ಲಾ ಬಹಳ ಒಂದು ದುರಾದೃಷ್ಟಕರ ನಮ್ಮ ಇಸ್ಲಾಂ ಧರ್ಮದಲ್ಲಿ ನಡೆದಿರುವ ಒಂದು ವಿಷಯ. ಇದರ ನೆನಪಿಗಾಗಿ ನಾವು ಅವರ ಹೆಸರಿನಲ್ಲಿ ಅವರ ಏನು ಶನ್- ಸಂದೇಶವಿದೆ, ಮಾನವೀಯತೆ ಸಂದೇಶವನ್ನು ಸಾರಿ ಅವರ ಹೆಸರಿನಲ್ಲಿ ಒಂದು ಅನ್ನದಾನ ಕಾರ್ಯಕ್ರಮ. ಅವರು ಏನು ಇಸ್ಲಾಂ ಧರ್ಮವನ್ನು ಹೇಗೆ ಆ, ಹೇಳಿದ್ದಾರೆ ಅಂದರೆ ಒಂದು ಪ್ರೀತಿ ಹೊಡೆಸ್ಬೇಕು, ಎಲ್ಲರಲ್ಲೂ ಒಂದು ಪ್ರೀತಿ ಹೊರಡಬೇಕು, ಎಲ್ಲರೂ ಒಂದು ಪ್ರೀತಿ ಮ್, ಮಾಡಿ ಎಲ್ಲರೂ ಒಗ್ಗಟ್ಟಾಗಿರ್ಬೇಕು. ಅಂದರೆ ಇದು ಆ, ಹಿಂಸೆ ಮಾರ್ಗ ಇದೆಯಲ್ಲ, ಇದು ಬಿಟ್ಟು ಒಂದು ಎಲ್ಲರೂ ಪ್ರೀತಿಯಿಂದ ಒಗ್ಗೂಡಿ ಇರಬೇಕು ಅಂತ ಒಂದು ಸಂದೇಶವನ್ನು ಸಾರಿದರು. ಇವರ ಒಂದು ದೊಡ್ಡ ಆ, ಶ- ಶಹೀದಿ ಮರ್ತಬ ಇವರು. ಇಸ್ಲಾಂ ಅರ್ಧದ ಇಸ್ಲಾಂ ಧರ್ಮದಲ್ಲಿ ಇವರಂತ ದೊಡ್ಡ ಶಹೀದ್ ಆಗಿರೋರು ಯಾರೂ ಇಲ್ಲ. ಇವರಿಗೆ ಸಯ್ಯದತು ಶಹೋದಾ ಅಂತಾರೆ. ಇಸ್ಲಾಂ ಅರ್ಧದಲ್ಲಿ ದೊಡ್ಡ ಇವರು ಒಂದು ಆ, ಏನು ಹೇಳ್ತಾರೆ ಅದಕ್ಕೆ, ಒಂದು ಆ, ಕನ್ನಡದಲ್ಲಿ ಹೇಳ್ಬೇಕಂದ್ರೆ ಒಂದು ಪ್ರಾಣ ತ್ಯಾಗ ಮಾಡಿದ್ದಾರೆ. ಅವರ ನೆನಪಿನ ಅರ್ಥವಾಗಿ ನಾವು ಒಂದು ಏನು ಸಂದೇಶ ಸಾರ್ಬೇಕಂದ್ರೆ, ಎಲ್ಲ ನಮ್ಮ ಮುಸ್ಲಿಂ ಬಾಂಧವರು ಒಂದು ಮಾನವೀಯತೆ ದೃಷ್ಟಿ ಹೊರಡಿಸ್ಲಿ, ಎಲ್ಲರೂ ಎಲ್ಲರೂ ಒಗ್ಗೂಡಿ ಬಾಳ್ಲಿ, ಎಲ್ಲರಿಗೂ ಸೇರ್ಕೊಂಡು ಪ್ರೀತಿಯಿಂದ ಬಾಳ್ಲಿ. ನಮ್ಮ ಅವರ ಒಂದು ಇಷ್ಟ ಇತ್ತು, ಇಮಾಮ್ ಹುಸೇನ್ ಅವರವರ ಕೊನೆ ಇಷ್ಟ ಏನೆಂದ್ರೆ ನಮ್ಮ ಭಾರತ ಕಡೆ ಬರಬೇಕು ಅಂತ ಅವನಿಗೆ ಇಷ್ಟ ಇತ್ತು, ಅವ್ರಿಗೆ ಬಹಳ ಆಸೆ ಇತ್ತು. ಆದರೆ ಭಾರತದ ಕಡೆ ಬರದಕ್ಕೆ ಕೊಡದಂಗೆ ಅವರಿಗೆ ಕರ್ಬಲದಲ್ಲಿ ಶಹೀದ್ ಮಾಡಿದ್ರು. ಆದರೆ ಅವ್ರದ್ದು ಒಂದು ಇಷ್ಟ ಏನಂದ್ರೆ, ಅವ್ರು ಭಾರತದಲ್ಲಿ ಬರ್ತಾ ಇದ್ರೆ ಅಷ್ಟು ಮಾನವೀಯತೆ, ಅವರು ಮಾನವೀಯತೆ ಅಂದ್ರೆ ಅವ್ರದ್ದು ಒಂದು ಶಹಾದತನ್ನು ಓದಿದರೆ, ಆ ಯುದ್ಧದ ಒಂದು ಕಾರಣಗಳು ಹೇಳಿದರೆ ಅಂದ್ರೆ ಎಲ್ಲರೂ ಯಾರು ಯಾರು ಒಂದು ಕರುಣೆ ಇದ್ದವರ ಕಣ್ಣಿನಲ್ಲಿ ನೀರು ಬರುತ್ತದೆ ಅಂತ ಒಳ್ಳೆ ಮನುಷ್ಯ ಅವರು. ಅವರ ಬಹಳ ಅವ್ರ ಮೇಲೆ ಪ್ರೀತಿ ಮಾಡಬೇಕು, ನಮ್ಮ ಜೀವ ಇರೋ ತನಕ ಅವರ ಹೆಸರು ಹೇಳಿ ನಾವು ಬಾಳಬೇಕು, ಅವರು ಹೇಳಿದ ಮಾರ್ಗದಲ್ಲಿ ನಾವು ನಡಿಬೇಕು ಅಂತ ನಮ್ಮ ಆಸೆ. ಹಾಗಾಗಿ ಎಲ್ಲರ ಹತ್ರ ಕೇಳ್ಕೊಳ್ಳೋದೇನಂದ್ರೆ, ಎಲ್ಲರೂ ಜಿಕ್ರೆ ಹುಸೇನ್ ಅಂತೂ ಕಸ್ರಸ್ ಅಂದ್ರೆ ಮ್, ಜಾಸ್ತಿ ರೀತಿಯಲ್ಲಿ ಮಾಡಿ ಅಂತ ನಾವು ನಿಮ್ಮ ಹತ್ರ ಕೇಳ್ಕೊತೀವಿ.
रहमतुल्लाहि बरकातुहू। अल्लाहुम्मा सल्ली अला सय्यिदना मौलाना मुहम्मदिन व अला आलि सय्यिदना मौलाना मुहम्मदिन मुबारक वसल्लम। अस्सलातु वस्सलामु अलैका या रसूलुल्लाह सल्लल्लाहु तआला अलैहि वसल्लम। आज का दिन जो है मुहर्रम के आठवां खन है। यह इस्लाम के वास्ते बहुत अहमियत का दिन है। जो अल्लाह ताला ने इस कायनात को बनाने का मकसद जो है पंजतन पाक की बात है। इसमें सबसे अफजल जो है तमाम अंबिया अलैहिस्सलाम और औलिया अलैहिस्सलाम, तमाम सहाबा इकराम और हम तमाम मुसलमानों को और तमाम मोमिनों को ये दर्स देता है कि मुहर्रम का महीना इस्लाम ज़िंदा हुआ है तो मुहर्रम के बाद ही है। और जो अहले बैत के घराने वाले जो हैं, जो इस्लाम के वास्ते जो कुर्बानी दे हैं, वो कोई पैगंबर भी आज तक नहीं दिए और कौन भी देने भी नहीं होता। ये सजदा हुसैन का जो है बेमिसाल है, दुनिया में बेमिसाल है और कोई सजदा ऐसा नहीं होगा। और जो हम तमाम को दर्स देता है कि हम तमाम भी एक मोहब्बत के साथ जीने के वास्ते तमाम अहले इस्लाम और जो भी और भी हैं और भी धर्म वाले हैं, तमाम को भी ये दर्स देता है कि ये जो है मोहब्बत के वास्ते है, मोहब्बत का दर्स दिए हैं इमाम हुसैन। सब भी मिलकर जाना, इसमें हमारे सबकी ज़िम्मेदारी है। अस्सलाम वालेकुम रहमतुल्लाहि व बरकातुहू।